ಶ್ರೀಮಾತೆ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ ಎರಡನೆಯ ದಿನ ಜಗನ್ಮಾತೆಯ ಬ್ರಹ್ಮಚಾರಿಣಿ ಸ್ವರೂಪದ ಆರಾಧನೆಯನ್ನು ಮಾಡ್ತೀವಿ. ಏನು ಜಗನ್ಮಾತೆಯ ಬ್ರಹ್ಮಚಾರಿಣಿ ಸ್ವರೂಪ ಅಂದರೆ, ನಿನ್ನೆ ತಾನೇ ನೋಡ್ಕೊಂಡು ಬಂದ್ವಿ ತಾಯಿಯ ಶೈಲಪುತ್ರಿ ಸ್ವರೂಪ. ಆಕೆ ಷೋಡಶ ಪ್ರಾಯಕ್ಕೆ ಬಂದಿರ್ತಾಳೆ. ರೂಪದಲ್ಲಿ, ಶೀಲದಲ್ಲಿ, ಗುಣದಲ್ಲಿ ಎಲ್ಲದರಲ್ಲೂ ಕೂಡ ಪರ್ಫೆಕ್ಟು. ಮದುವೆ ಆದರೆ ಇಂಥ ಹುಡುಗಿನ ಆಗಬೇಕಪ್ಪ ಅಂತ ಅನ್ನಿಸ್ಬೇಕು. ಅಷ್ಟು ಸುಂದರವಾದ ಸುಕುಮಾರಿಯಾದ ಒಂದು ಯುವತಿಯ ಒಂದು ಷೋಡಶ ಪ್ರಾಯಕ್ಕೆ ಬಂದಂತಹ ಸ್ವರೂಪ ಜಗನ್ಮಾತೆಯದ್ದು. ಆಗ ಸಂಕಲ್ಪ ಆಗುತ್ತೆ ಶಿವನನ್ನ ಮದುವೆ ಆಗಬೇಕು ಅಂತ. ಶಿವನನ್ನ ಮದುವೆ ಆಗಬೇಕು ಅಂತ ಸಂಕಲ್ಪ ಆಗಿರುತ್ತೆ. ಈ ಕಡೆ ಶಿವ ಒಂದು ಘೋರವಾದ ತಪಸ್ಸನ್ನು ಮಾಡ್ತಿದ್ದಾಗ ಮನ್ಮಥ ಶಿವನಿಗೆ ಬಾಣವನ್ನು ಬಿಡ್ತಾನೆ. ಯಾಕೆ ಅಂತ ಅಂದರೆ ಶಿವಪಾರ್ವತಿಯರ ನಡುವೆ ಬೇಗ ಪ್ರೇಮಾಂಕುರವಾಗಲಿ ಅಂತ ಹೇಳಿ ಮನ್ಮಥ ಅಲ್ಲೊಂದು ಅವಾಂತರವನ್ನು ಮಾಡಿಬಿಡ್ತಾನೆ. ತನ್ನ ಒಂದು ತಪಸ್ಸನ್ನು ಭಂಗ ಮಾಡಿದ್ದಕ್ಕೆ ಶಿವನಿಗೆ ಬಹಳ ಕೋಪ ಬರುತ್ತೆ. ಶಿವನಿಗೆ ಬಹಳ ಕೋಪ ಬಂದು ಮನ್ಮಥನನ್ನು ಅಲ್ಲಿ ಸುಟ್ಟು ಬೂದಿ ಮಾಡಿ ಹೋಗ್ಬಿಡ್ತಾನೆ, ತಿರುಗಿ ನೋಡದೆ ಕೂಡ. ಆಗ ಬೇಜಾರಾಗೋದು ಪಾರ್ವತಿಗೆ, ನಾನೇನು ಮಾಡಿದ್ದೆ ಅಂತ ಶಿವ ನನ್ನನ್ನು ನಿರಾಕರಣೆ ಮಾಡಿ ಹೋಗ್ಬಿಟ್ಟ, ನನ್ನ ತಪ್ಪೇನಿತ್ತು ಅಂತ ಆಕೆ ಬಹಳ ಯೋಚನೆ ಮಾಡ್ತಾಳೆ. ನಾನು ಹುಟ್ಟಿದ್ದೇ ಶಿವನಿಗೋಸ್ಕರ, ರೂಪ ಇದೆ, ಗುಣ ಇದೆ, ಒಳ್ಳೆ ಮನೆತನ ಇದೆ, ವಿದ್ಯೆ ಇದೆ, ಎಲ್ಲ ಇದೆ, ಶಿವ ಯಾಕೆ ನನ್ನನ್ನು ನಿರಾಕರಣೆ ಮಾಡ್ದ ಅಂತ ಆಕೆ ಬಹಳ ಯೋಚನೆ ಮಾಡ್ತಾಳೆ. ಅದಕ್ಕೆ ಜಗನ್ಮಾತೆಯನ್ನು ಮನಸ್ವಿನಿ ಅಂತ ಹೇಳೋದು. ಯಾಕಂದರೆ ಎಲ್ಲಾದರೂ ಒಂದು ರಿಜೆಕ್ಷನ್ ಆದರೆ, ಯಾರಾದರೂ ನಮಗೇನಾದರೂ ಅಂದರೆ, ನಾವು ಮೊದಲು ನಮ್ಮಲ್ಲಿ ಏನು ತಪ್ಪಾಗಿದೆ, ನನಗೆ ಯಾಕೆ ಅವ್ರು ಹಿಂಗಂದ್ರು ಅಂದರೆ ನನ್ನಲ್ಲಿ ಏನೋ ತಪ್ಪಾಗಿರ್ಬೇಕಲ್ಲ ಅಂತ ತಮ್ಮನ್ನು ತಾವು ಅವಲೋಕನ ಮಾಡ್ಕೊಳ್ಳುವಂತಹ ಮನಸ್ಥಿತಿ ಇದೆ ಅಲ್ವಾ, ಅದಕ್ಕೆ ಜಗನ್ಮಾತೆಗೆ ಮನಸ್ವಿನಿ ಅಂತ ಹೆಸರು ಬಂದಿದ್ದು. ಅದನ್ನು ಲಲಿತಾ ಸಹಸ್ರನಾಮದಲ್ಲೂ ಕೂಡ ಉಲ್ಲೇಖ ಮಾಡ್ತಾರೆ. ಈಗಾಗತ್ತೆ ಆಗ ಯೋಚನೆ ಮಾಡ್ತಾಳೆ ಅವಳು, ನನಗೇನು ಕೊರತೆ ಆಗಿದೆ, ಶಿವ ಯಾಕೆ ನನ್ನನ್ನು ನಿರಾಕರಣೆ ಮಾಡ್ದ ಅಂತ. ಆಗ ಅವಳಿಗೆ ಅರ್ಥ ಆಗುತ್ತೆ, ನಾನು ಯೋಗೀಶ್ವರನ ಮಡದಿ, ಯೋಗೀಶ್ವರನ ಮಡದಿ ಆಗಬೇಕಾದವಳು ಭೋಗಿನಿ ಆಗಿದ್ರೆ ಸರಿನಾ, ನನಗೆ ಕೊರತೆ ಇರೋದು ತಪಸ್ಸಿನಲ್ಲಿ. ಅಂದರೆ ಅರಮನೆಯ ಎಲ್ಲ ವೈಭೋಗವನ್ನು ಬಳಸ್ಕೊಂಡು ನಾನು ಆರಾಮಾಗಿ ಬೆಳೀತಾ ಇದ್ದೀನಿ. ಶಿವ ಯೋಗೀಶ್ವರ, ಆತನಿಗೆ ತಪಸ್ಸೇ ಇಲ್ಲ, ನನಗೆ ತಪಸ್ಸೇನೂ ಗೊತ್ತೇ ಇಲ್ಲ. ನಾನು ಶಿವನನ್ನು ಮದುವೆ ಆಗಬೇಕು, ಅದಕ್ಕೆ ನಾನು ಫಿಟ್ ಆಗಬೇಕು ಅಂದರೆ ನಾನು ತಪಸ್ಸನ್ನು ಆಚರಣೆ ಮಾಡಬೇಕು ಅಂತ ಆಕೆ ನಿರ್ಧಾರ ಮಾಡಿ ಮನೆಯನ್ನು ತೊರಿತಾಳೆ. ಅಂದರೆ ಅರಮನೆಯಿಂದ ಆಕೆ ಆಚೆ ಬರ್ತಾಳೆ. ಅರಮನೆಯಲ್ಲಿದ್ದರೆ ತಪಸ್ಸನ್ನು ಆಚರಣೆ ಮಾಡೋಕ್ಕಾಗಲ್ಲ ಅನ್ನೋದು ಅವಳಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ನೋಡಿ, ನವರಾತ್ರಿಯ 9 ದಿನದ ಉಪವಾಸವನ್ನು ನಾವು ಮಾಡ್ತೀವಿ ಅಂತ ಮನೇಲಿ ಏನಾದರೂ ಹೇಳಿದರೆ, ಆ 9 ದಿನ ನೀನು ಅನ್ನ ತಿನ್ನಲ್ವಾ, ಅನ್ನ ಏನು ಊಟ ಮಾಡಲ್ಲ ಅಂದರೆ ಹೇಗೆ ಶಕ್ತಿ ಬರುತ್ತೆ ಅಂತ ನಮ್ಮ ಮನೆಗಳಲ್ಲೇ ನಮ್ಮನ್ನು ತಡೀತಾರೆ. ಆಕೆ ಅಪರೂಪಕ್ಕೆ ಹುಟ್ಟಿರೋ ಮಗಳು, ಇಂತಹ ಮಗಳಿಗೆ ಅರಮನೆಯಲ್ಲಿ ಆ ರೀತಿ ತಪಸ್ಸನ್ನು ಆಚರಣೆ ಮಾಡೋಕೆ ಬಿಡ್ತಿದ್ರಾ? ಇಲ್ಲ. ಅದಕ್ಕೆ ಅವಳು ನಿರ್ಧಾರ ಮಾಡಿ ಗೌರಿ ಶಿಖರಕ್ಕೆ ಹೋಗಿ ಬಿಳಿ ವಸ್ತ್ರವನ್ನು ಧರಿಸಿ ಘೋರವಾದ ತಪಸ್ಸನ್ನು ಆಚರಣೆ ಮಾಡ್ತಾಳೆ. ಇದು ಜಗನ್ಮಾತೆಯ ಬ್ರಹ್ಮಚಾರಿಣಿ ಸ್ವರೂಪ.
ನಿನ್ನೆ ಆಕೆಯ ಷೋಡಶ ಪ್ರಾಯವನ್ನು ನೋಡಿದ್ವಿ. ಇವತ್ತು ಜಗನ್ಮಾತೆಯ ಬ್ರಹ್ಮಚಾರಿಣಿ ಸ್ವರೂಪ. ಅಂದರೆ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಜೀವನದಲ್ಲಿ ಎಷ್ಟೇ ವೈಭೋಗ ಇದ್ದರೂ ಕೂಡ ಆಧ್ಯಾತ್ಮ ಅನ್ನೋದು ಸ್ವಲ್ಪ ಆದರೂ ಇರಬೇಕು, ತಪಸ್ಸನ್ನೋದು ಬೇಕೇ ಬೇಕು. ಅದರಲ್ಲೂ ನಾವು ಹೆಣ್ಮಕ್ಳು ಜಗನ್ಮಾತೆಯ ಸ್ವರೂಪವಾಗಿ ನಮ್ಮನ್ನು ನೋಡ್ತಾರೆ ಅಂದರೆ ಅಲ್ಪ ಸ್ವಲ್ಪನಾದರೂ ನಾವು ತಪಸ್ಸನ್ನು ಮಾಡಬೇಕು. ಅಂದರೆ ಈ ವೈಭೋಗದ ಆಚೆಗೂ ಕೂಡ ಒಂದು ಬದುಕಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅನ್ನುವ ಸಂದೇಶವೇ ಜಗನ್ಮಾತೆಯ ಬ್ರಹ್ಮಚಾರಿಣಿ ಸ್ವರೂಪ. ನಾಳೆ ಆಕೆಯ ಚಂದ್ರಘಂಟಾ ಸ್ವರೂಪದ ಆರಾಧನೆಯನ್ನು ಮಾಡೋಣ. ವಂದೇ ಭಾರತ ಮಾತರಂ.